Garddi Gammath ವೀಕ್ಷಕರಿಗೆ ನಮಸ್ಕಾರ ಗಾಡ್ರಿ. ಇವತ್ತ ಏಳನೇ ತಾರೀಕ. ಇವತ್ತು ನಾ ಲಘುಟನ ಬೆಳಗ್ಗೆ ಆರು ಗಂಟೆಗೆ ನನ್ನ ವಾಹಿನಿ ಬಿಟ್ಟಿಯನ್. ಯಾಕಂದ್ರೆ ನಿನ್ನೆ ಹೇಳಿ ನನ್ನ ಒಂದು ಎರಡು ಮೂರು ಎಪಿಸೋಡ್ ಮಾಡಿದಾಗೂ ಹೇಳಿ ನಾ ಕತ್ತಲ್ ರಾತ್ ಅಂತೇಳಿ. ಈ ಕತ್ತಲ್ ರಾತ್ದಾಗ ಏನಾಗೈತಂದ್ರೆ ಎರಡೂ ಪಕ್ಷದವರು ಇವತ್ತು ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ಕತ್ತಲ್ ರಾತ್ದಾಗ ಹದಿನಾಲ್ಕು ಕ್ಷೇತ್ರದಾಗ ಇವತ್ತು ಏನು ಮಾಡಬಾರ್ದೆಲ್ಲ ಮಾಡಿದಾರ. ಯಾಕಂದ್ರೆ ನಾವ ಏನು ಹೇಳೋರಂದ್ರೆ ಈ ಪ್ರಜಾಪ್ರಭುತ್ವ ಉಳಿವಿಗಾಗಿ ಒಳ್ಳೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ರಂತ ಅಷ್ಟೇ ಹೇಳೋರು ಅವ್ರು, ನಾವೇನು ಪಕ್ಷಾತೀತವಾಗಿ. ಆದ್ರೆ ಒಂದು ಏನು ಕೆಟ್ಟ ಅನಿಸ್ತೈತಂದ್ರೆ ನಮ್ಗೆ ಕೆಲವು ಮಂದಿ ನಾಯಕರ ನೀವು ರೊಕ್ಕ ಒಂದು ನೂರು ರೂಪಾಯಿ ತೊಗೊಂಡ್ರಂದ್ರೆ ಒಂದು ವರ್ಷಕ್ಕೆ ಎಟ್ಟಾಗ್ತೈತಿ, ತಿಂಗಳಿಗೆ ಎಟ್ಟಾಗ್ತೈತಿ, ದಿವ್ಸಕ್ಕೆ ಎಟ್ಟಾಗ್ತೈತಿ ಅಂತ ಲೆಕ್ಕ ಮಾಡಿ ಮಾಡಿ ಸ್ಟೇಜ್ದಾಗ ಭಾಷಣ ಮಾಡ್ತಿದ್ರು. ಆದ್ರೆ ಅದೇ ವ್ಯಕ್ತಿಗಳು ಇವತ್ತ ಒಂದು ಹೋಟಿಗೆ ಏಳ್ನೂರ, ಐದ್ನೂರ, ಸಾವಿರ ಏನು ಬೇಕಾದ್ದೆಲ್ಲ ಮಾಡತ್ತಾರ. ಯಾಕೋ ಏನೋ ಆಚಾರ ಹೇಳವ ಬದ್ನಿಕಾಯಿ ತಿಂತಾರಲ್ಲ ಅಂತ ಹಿಂಗೂ ಚರ್ಚೆ ಆಗತೈತೆ. ಇವತ್ತು ಎಲ್ಲ ಪಕ್ಷದವ್ರವ್ರ ಇವತ್ತ ಏಳ್ನೂರು ರೂಪಾಯಿ ಒಂದು ಹೋಟಿ ಕೊಟ್ಟವ್ರ. ನಾನ ಒಂದು ಪ್ರಶ್ನೆ ಮಾಡ್ತೇನೆ, ಒಂದು ವರ್ಷಕ್ಕೆ ಎಷ್ಟಾಗ್ತೈತಿ, ತಿಂಗಳಿಗೆ ಎಷ್ಟಾಗ್ತೈತಿ, ಒಂದು ದಿವ್ಸಕ್ಕೆ ಎಷ್ಟಾಗ್ತೈತಿ, ನೀವ ಪೆನ್ನ ಹಾಳಿ ತೊಗೊಂಡು ಲೆಕ್ಕ ಮಾಡ್ರಿ. ಐದ್ನೂರು ರೂಪಾಯಿ ಯಾರೇ ಕೊಟ್ಟಿರಂದ್ರೆ ಯಾವುದೇ ಪಕ್ಷದ ಅಭ್ಯರ್ಥಿಗಳ ಒಂದು ವರ್ಷಕ್ಕೆ ಎಟ್ಟಾಗ್ತೈತಿ, ತಿಂಗಳಿಗೆ ಎಟ್ಟಾಗ್ತೈತಿ, ಒಂದು ದಿವ್ಸಕ್ಕೆ ಎಟ್ಟಾಗ್ತೈತಿ, ಅದನ್ನ ನೀವೇ ಲೆಕ್ಕ ಮಾಡ್ರಿ. ಯಾಕಂದ್ರೆ ಅವ್ರು ಲೆಕ್ಕ ಮಾಡ್ರಿ ಅಂತ ಹೇಳಿದವ್ರನ್ನ ಇವತ್ತ ದುಡ್ಡುಗಳ ಕೊಡಾತಾರ. ಈ ಹದಿನಾಲ್ಕು ಲೋಕಸಭಾ ಕ್ಷೇತ್ರದ ಹೇಳತ್ತನ, ಒಂದ ಎರಡ ಅಲ್ಲ, ಎಲ್ಲ ಪಕ್ಷದವ್ರದ್ದು ಹೇಳತ್ತನ. ಬಿಜೆಪಿ ಹತ್ತು, ಕಾಂಗ್ರೆಸ್ ಹತ್ತು, ಇವತ್ತು ರಾಜ್ಯದಾಗ ಏನ ನಡ್ದೈತ್ಲ, ನೀವು ಮತದಾರನ ಕೊಂಡು ತಗೊಳತ್ತಾರೆ, ಆದ್ರೆ ಅವ್ರ ಮನಸ್ಸು ಕೊಂಡು ತಗೊಂಡಿಲ್ಲ ನೀವು. ಆದ್ರೆ ಒಂದು ನಾನು ಮತದಾರರಲ್ಲಿ ವಿನಂತಿ ಮಾಡ್ಕೋತೇನೆ, ಅವ್ರೇನ ಆ ದುಡ್ಡು ಕೊಡತ್ತಾರಲ್ಲ, ಅದೇನ ಕಬ್ಬು ಬೆಳೆಸಿದ್ದಲ್ಲ, ಕಾಯಿಪಲ್ಯ ಬೆಳೆಸಿದ್ದಲ್ಲ, ಅದು ಬೆವರಿನ ರೊಕ್ಕ ಅಲ್ಲ, ಅದು ನಮ್ದ ರೊಕ್ಕ. ಹೆಂಗೆಂಗೋ ಏನೇನೋ ಮಾಡಿ ಗಳಿಸಿದಾರ ಅವ್ರ ಆಸ್ತಿ. ಆದ್ರೆ ಆ ದುಡ್ಡು ತಗೊಂಡೇವಂತ ಹಳಳಿಕೆ ಮಾಡ್ಕೊಳಕ್ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಆ ದುಡ್ಡು ಕೊಟ್ಟಿದಾರಂತ ಮನಸ್ಥಿತಿ ಒಳಗೆ ಓಟ್ ಹಾಕಿರಂದ್ರ ನಿಮ್ಮಂತ ಮೂರ್ಖರ ಯಾರಲ್ಲ, ಅದ ನಮ್ಮ ದುಡ್ಡು. ಆದ್ರೆ ಆ ಕ್ಷೇತ್ರದ ಅಭಿವೃದ್ಧಿ ಮಾಡುವಂತವ್ರು, ಆ ಕ್ಷೇತ್ರದ ಸಮಸ್ಯೆಗಳು ಏನದಾವಂತ ತಿಳುವಳಿಕೆ ಇದ್ದಂತ ಮತದಾರಿಗೆ, ಅದು ಯಾವುದೇ ಪಕ್ಷದವ್ರು ಇರ್ಲಿ, ಅವ್ರಿಗೆ ನೀವು ಓಟ್ ಹಾಕ್ರಿ. ಅದಕ್ಕ ಒಂದು ನಮ್ಮ ಪ್ರಜಾಪ್ರಭುತ್ವ ಉಳಿತೈತೆ. ಇಲ್ಲಂದ್ರ ನೀವೇನಾದ್ರೂ ಮಾಡಿ ಯಾವುದೇ ಒಂದ ಇದಕ್ಕೆ ಆಮಿಷಕ್ಕೆ ಬಲಿಯಾಗಿ ಅಥವಾ ಅಂಜಿಕೆಗೆ ದಬ್ಬಾಳಿಕೆಗೆ ಬಲಿಯಾಗಿ ಯಾವುದೇ ಒಂದು ಕ್ಷೇತ್ರದಾಗ ನೀವು ಓಟ್ ಹಾಕಿರಂದ್ರ ಐದು ವರ್ಷ ಹಳಳಿಸ್ತಾರೆ. ಅದಕ್ಕೆ ವಿಚಾರ ಮಾಡಿ ಓಟ್ ಹಾಕ್ರಿ. ಮತದಾನ ಮಾಡೋದು ನಿಮ್ಮ ಕರ್ತವ್ಯ ಐತಿ. ಬಿಸಿಲು ಐತಂತ ಮನ್ಯಾಗ ಕುಂಡಾಕ್ ಹೋಗ್ಬೇಡ್ರಿ. ಆದ್ರ ನಾ ಹೇಳಿದ ಲೆಕ್ಕ ಏನಾಗೈತೆ ಅನ್ನೋದ ಒಮ್ಮೆ ಕುಂತ ಲೆಕ್ಕ ಮಾಡ್ಕೊರಿ. ಒಂದ್ ದಿವ್ಸಕ್ಕೆ ಎಷ್ಟ್ ಆಗ್ತೈತಿ, ತಿಂಗಳಿಗೆ ಎಷ್ಟ್ ಆಗ್ತೈತಿ, ವರ್ಷಕ್ಕೆ ಎಷ್ಟ್ ಆಗ್ತೈತಿ, ಅದನ್ನ ಯಾರ್ಯಾರು ಹೇಳ್ರು, ಏನ್ ಮಾಡಿರ ಅನ್ನೋದ ಒಮ್ಮೆ ಪುನರಾವಲೋಕನ ಮಾಡ್ಕೊಳ್ಳೋ ಸಲುವಾಗಿ ಈ ಒಂದು ಎಪಿಸೋಡ್ ಮಾಡಿದ್ದೇನೆ. ನೀವು ಒಟ್ಟಾರೆ ಆತ್ಮಾವಲೋಕನ ಮಾಡ್ಕೊಂಡು ಮತದಾನ ಮಾಡ್ರಿ ಅಂತ ಹೇಳ್ತಾನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.